ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ನಮ್ಮ ಕಾಂಗ್ರೆಸ್ ಶಾಸಕರಿಂದನೇ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವ್ರಿಗೆ ಒತ್ತಡವನ್ನ ಮಾಡ್ತಾ ಇದ್ದಾರೆ. ಸೊ ಏನು ಹಾಗಾದ್ರೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಂತ ಕೇಳೋದಾದ್ರೆ, ನೀವು ಏನು 5 ಗ್ಯಾರಂಟಿ ಯೋಜನೆಗಳು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳಿ ಕೊಟ್ಟಿದ್ರೋ, ಆ 5 ಗ್ಯಾರಂಟಿಗಳಲ್ಲಿ ಅಟ್ಲೀಸ್ಟ್ ನೀವು 3 ಗ್ಯಾರಂಟಿ ಯೋಜನೆಗಳನ್ನ ರದ್ದು ಮಾಡ್ಲೇಬೇಕು, ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕು, ಬಂದ್ ಮಾಡ್ಬೇಕು ನಮ್ಮ ಜನಗಳಿಗೆ ಕರ್ನಾಟಕದಲ್ಲಿ ಅಂತ ಹೇಳಿ ಕೇಳ್ತಾ ಇರುವಂತದ್ದು. ಸೊ ಯಾಕೆ ಈ ರೀತಿ ಕಾಂಗ್ರೆಸ್ ಶಾಸಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಹಾಗೆ ಯಾವ್ಯಾವ್ದು ಯೋಜನೆಗಳನ್ನ ಈಗ 3 ಯೋಜನೆಯನ್ನ ಬಂದ್ ಮಾಡ್ಲಿಕ್ಕೆ ಚರ್ಚೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹಾಗೆ ಮಧ್ಯದಲ್ಲಿ ವಿಡಿಯೋನ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ತಿಳಿಯುವಂತದ್ದು. ಸೊ ಈಗ ಮೊದಲನೇದಾಗಿ ಕಾಂಗ್ರೆಸ್ ಶಾಸಕರೇ ಯಾಕೆ ಇವಾಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳನ್ನ ರದ್ದು ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಹಾಗೆ ಯಾವ 3 ಯೋಜನೆಗಳನ್ನ ನೀವು ಬಂದ್ ಮಾಡ್ಲೇಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಸೊ ಮೊದಲನೇದಾಗಿ ಇಲ್ಲಿ Gruhalakshmi 2000 ಹಣವನ್ನ ನಮ್ಮ ಕರ್ನಾಟಕದ ಜನಗಳಿಗೆ ನೀವು ಕ್ಯಾನ್ಸಲ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಶಾಸಕರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಹಾಗೆ ಎರಡನೇದು ನೋಡೋದಾದ್ರೆ ಉಚಿತ ಬಸ್ ಪ್ರಯಾಣ, ಓಕೆನಾ, ಅಂದ್ರೆ ಶಕ್ತಿ ಯೋಜನೆ ಕೂಡ ನೀವು ಕ್ಯಾನ್ಸಲ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಶಾಸಕರೇ ಕೇಳ್ಕೊಂತಾ ಇದ್ದಾರೆ. ಸೊ ಈಗ ನಿಮ್ಗೂ ಕೂಡ ಒಂದು ಕ್ಷಣ ಶಾಕ್ ಆಗತ್ತೆ ಅಂಡ್ ಇನ್ನ ಕೆಲವೊಂದಿಷ್ಟು ಜನಗಳಿಗೆ ಖುಷಿ ಕೂಡ ಆಗತ್ತೆ. ಯಾಕಂದ್ರೆ ಅವರು ಬಿಜೆಪಿಗೆ ವೋಟ್ ಹಾಕಿರ್ತಾರೆ ಅಂಡ್ ಎಷ್ಟೋ ಜನಗಳಿಗೆ ಇಲ್ಲಿ ಬಿಜೆಪಿಗೆ ಯಾರು ವೋಟನ್ನ ಹಾಕಿದಾರೋ ಅವ್ರಿಗೆ ಬೇಕಾಗಿಲ್ಲ ಕಾಂಗ್ರೆಸ್ ಗ್ಯಾರಂಟಿಗಳು. ಸೊ ಈಗ ಆ ಕಾರಣದಿಂದಲೇ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾ ಇರುವಂತದ್ದು. ಹಾಗಾದ್ರೆ ಕಾಂಗ್ರೆಸ್ ಶಾಸಕರು ಹೇಳಿದ ತಕ್ಷಣ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕ್ಯಾನ್ಸಲ್ ಮಾಡ್ತಾರ ಈ 2 ಯೋಜನೆಗಳನ್ನ ಅನ್ನೋದ್ರ ಬಗ್ಗೆ ಫಸ್ಟ್ ತಿಳಿಸ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ಏನು ಚರ್ಚೆ ನಡೀತಾ ಇದೆ ಈಗ ಸದ್ಯಕ್ಕೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಉತ್ತರ ಪ್ರದೇಶದ ಜನಗಳಿಗೆ ರಾಜಕೀಯದಲ್ಲಿ ಇರುವಂತ ಪ್ರಜ್ಞೆ ನಮ್ಮ ಕರ್ನಾಟಕದ ಜನಗಳಿಗೆ ಆ ಒಂದು ರಾಜಕೀಯ ಪ್ರಜ್ಞೆ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಕಾಂಗ್ರೆಸ್ ಶಾಸಕರೇ ಮಾತಾಡ್ತಿರುವಂತದ್ದು. ಸೊ ಯಾಕೆ ಅಂತ ಹೇಳಿ ನಿಮ್ಗೂ ಕೂಡ ಗೊತ್ತೇ ಇರತ್ತೆ. ಯಾಕಂದ್ರೆ ಇಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದು ಕಾಂಗ್ರೆಸ್, ಆದ್ರೆ ಈ ಜನಗಳೇನ್ ಮಾಡಿದ್ದಾರೆ, ಚಂಬು ತೋರಿಸ್ಕೊಂಡು ಓಡಾಡ್ತಿದ್ದಂತ ಮೋದಿಜಿಗೆ ಅಂತ ಹೇಳಿದ್ರೆ ಬಿಜೆಪಿಗೆ ಓಟನ್ನ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ಕೈಯನ್ನ ಕೊಟ್ಟಿದ್ದಾರೆ. ಹೊಗಳೇ ಬಿಟ್ಟಂತಹ ಬಿಜೆಪಿಗೆ ಓಟನ್ನ ಕೊಟ್ರು, ಹಾಗೆ ಬದುಕು ಕಟ್ಟಿಕೊಟ್ಟಂತಹ ಕಾಂಗ್ರೆಸ್ಗೆ ಪೆಟ್ಟನ್ನ ಕೊಟ್ರು ನಮ್ಮ ಕರ್ನಾಟಕದ ಜನಗಳು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಅಷ್ಟೇ ಅಲ್ಲ, ಸೊ ನಾವು ಮಾಡ್ತೀವಿ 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 ಅಥವಾ ಅಭಿವೃದ್ಧಿ ಮಾಡಿದೀವಿ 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 ಅಂತ ಹೇಳ್ಬಿಟ್ಟು ಮೋದಿಜಿ ಅವರು ಎಲ್ಲಾ ಕಡೆ ಭಾಷಣವನ್ನ ಮಾಡಿದ್ರು ಹೊರತು ಯಾವ ಕಡು ಬಡವರಿಗೋಸ್ಕರ ಯಾವ ಒಂದು ಯೋಜನೆಯನ್ನ ಅವರು ಜಾರಿಗೆ ತರ್ಲಿಲ್ಲ. ಕೇವಲ ಬೊಗಳೆಯನ್ನ ಬಿಡ್ಕೊಂಡು ಅವ್ರು ಓಡಾಡಿದ್ರು. ನಾವು ಏನ್ ಮಾಡಿದ್ವಿ, ಜನಗಳಿಗೋಸ್ಕರ ಅನ್ನವನ್ನ ಕೊಟ್ವಿ, ಹಣವನ್ನ ಕೊಟ್ವಿ ಅಂದ್ರೆ Gruhalakshmi ಯೋಜನೆದು, ಹಾಗೆ ಕರೆಂಟ್ ಬಿಲ್ ವಿದ್ಯುತ್ ಅನ್ನ ಫ್ರೀ ಮಾಡಿ ಕೊಟ್ವಿ. ಇಂತಹ ನಮ್ಮ ಕಾಂಗ್ರೆಸ್ಗೆ ಜನಗಳು ಈ ರೀತಿ ಮೋಸವನ್ನ ಮಾಡ್ಬೋದಾ? ಈ ಒಂದು ಕಾಂಗ್ರೆಸ್ಗೆ ಏನು ಈಗ ಫಲಿತಾಂಶ ಲೋಕಸಭೆಯಲ್ಲಿ ಬಂದಿದೆಯೋ ಈ ಒಂದು ಫಲಿತಾಂಶವನ್ನ ನಾವು ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಅಂದ್ರೆ ಕೇವಲ 9 ಸ್ಥಾನದಲ್ಲಿ ನಮ್ಮನ್ನ ಗೆಲ್ಲಿಸ್ತಾರೆ ಅಂತ ಹೇಳಿ ಖಂಡಿತವಾಗ್ಲೂ ನಾವು ತಿಳ್ಕೊಂಡಿರ್ಲಿಲ್ಲ. ನಾವು ತಿಳ್ಕೊಂಡಿದ್ದೆಷ್ಟು ಡಬಲ್ ಡಿಜಿಟ್, ನಾವು 20 ಸ್ಥಾನಕ್ಕಿಂತ ಹೆಚ್ಚು ಸ್ಥಾನವನ್ನ ನಾವು ಗಳಿಸ್ತೀವಿ ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ ಅನ್ಕೊಂಡಿದ್ದಂತದ್ದು. ಆದ್ರೆ ನಮ್ಮ ನಿರೀಕ್ಷೆಯನ್ನ ಇಲ್ಲಿ ಕರ್ನಾಟಕದ ಜನತೆ ನಮಗೆ ಸುಳ್ಳು ಮಾಡಿದ್ರು ಅಂತ ಹೇಳ್ಬಿಟ್ಟು ಶಾಸಕರು ಇವಾಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಈಗ ನಿಮ್ಗೂ ಕೂಡ ಅನ್ಸೋದು ಸಹಜನೇ. ಹಾಗೆ ಇಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕಿರೋರು ಕೂಡ ತುಂಬಾ ಜನ ಇದ್ದೀರಾ. ಹಾಗೆ ಕಾಂಗ್ರೆಸ್ನ ದುಡ್ಡನ್ನ ತಿಂದು ಬಿಜೆಪಿಗೆ ವೋಟ್ ಹಾಕಿರೋರು ಕೂಡ ತುಂಬಾ ಜನ ಖಂಡಿತವಾಗ್ಲೂ ಇರ್ತೀರಾ, ಹೌದಾ? ಸೊ ಇಲ್ಲಿ ಹೇಳ್ಬೋದು, ಇಲ್ಲ ನಾವೆಲ್ಲರೂ ಕೂಡ ಕಾಂಗ್ರೆಸ್ಗೆ ವೋಟ್ ಹಾಕಿದ್ವಿ ಅಂತ ಹೇಳ್ಬಿಟ್ಟು. ಬಟ್ ಎಲ್ರೂ ಕಾಂಗ್ರೆಸ್ಗೆ ವೋಟ್ ಹಾಕಿದ್ರೆ ಕಾಂಗ್ರೆಸ್ಗೆ ಯಾಕೆ ಕೇವಲ 9 ಸ್ಥಾನ ಬರ್ತಾ ಇತ್ತು? ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಬಿಜೆಪಿಗೆ 17 ಸ್ಥಾನವನ್ನ ಕೊಟ್ಬಿಟ್ಟು ಕಾಂಗ್ರೆಸ್ಗೆ ಕೇವಲ 9 ಸ್ಥಾನ ಕೊಟ್ಟಿರೋರು ಯಾರು ಅಂತ ಹೇಳಿದ್ರೆ, ಉಚಿತವಾಗಿ ನಮ್ಮ ಹತ್ರ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣವನ್ನ ತಗೊಂಡಿರುವಂತ ಜನಗಳೇ, ಅತಿ ಹೆಚ್ಚು ಜನಗಳು ಆ ರೀತಿ ಮೋಸವನ್ನ ಮಾಡಿದ್ದಾರೆ. ಹಾಗೆ ಉಚಿತ ಕರೆಂಟ್ ಬಿಲ್ ಅನ್ನ ತಗೊಂಡಿದ್ದಾರೆ. ಹಾಗೆ ಅತಿ ಹೆಚ್ಚು ಬಸ್ ಪ್ರಯಾಣ ಶಕ್ತಿ ಯೋಜನೆಯಡಿ ಯಾರ್ಯಾರೆಲ್ಲ ಓಡಾಡ್ಕೊಂಡಿದ್ರೋ ಅವರೇ ನಮ್ಗೆ ಮೋಸ ಮಾಡಿ ಇಲ್ಲಿ ಬಿಜೆಪಿಗೆ ಓಟನ್ನ ಒತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇರುವಂತದ್ದು. ಓಕೆನಾ? ಸೊ ಈಗ ಜನಗಳಿಗೂ ಕೂಡ ಅನಿಸ್ಬೋದು, ಅಂದ್ರೆ ನಿಮ್ಗಳಿಗೆ ಆ ದುಡ್ಡೇನು ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ ಅಂದ ತಕ್ಷಣ ಸಿದ್ದರಾಮಯ್ಯ ಅವರ ಮನೆಯಿಂದ ಏನಾದ್ರು ತಂದ್ಕೊಡ್ತಾರಾ? ಇಲ್ಲ ಅಲ್ವಾ? ನಮ್ಗಳ ದುಡ್ಡು, ಜನಗಳ ದುಡ್ಡು ಅದು ಅಂತ. ಸೊ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೆ ಇರ್ತೀರಾ ವಿಡಿಯೋದಲ್ಲಿ. ಹಾಗೆ ಮೀಡಿಯಾ ಮುಂದೆ ಕೂಡ ಜನಗಳು ಅದನ್ನೇ ಹೇಳ್ತಾರೆ. ಈಗ ಅದಕ್ಕೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಪ್ರತ್ಯುತ್ತರವನ್ನು ಕೂಡ ಕೊಡ್ತಾ ಇದೆ. ಸೊ ಎಷ್ಟೋ ಜನಗಳು ನೇರವಾಗಿ ಹೇಳ್ತಾರೆ, ಸಿದ್ದರಾಮಯ್ಯ ಏನು ಅವ್ರ ಅಪ್ಪನ ಮನೆಯಿಂದ ತಂದ್ಕೊಡ್ತಾರ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನಾವು ನಮ್ಮ ಅಪ್ಪನ ಮನೆಯಿಂದ ತಂದ್ಕೊಡೋದಿಲ್ಲ. ಯಾರು ತಂದ್ಕೊಡ್ತಾರೆ? ನೀವು ತಂದ್ಕೊಡ್ತೀರಾ ಅಥವಾ ಏನು ನಮ್ಮ ಮೋದಿಜಿ ಅವರು ಅವ್ರ ಮನೆಯಿಂದ ತಂದ್ಕೊಡ್ತಾರ? ಯಾರೂ ಕೂಡ ಅವರ ಸ್ವಂತ ಮನೆಯಿಂದ ದುಡ್ಡನ್ನ ತಂದ್ಕೊಡೋದಿಲ್ಲ. ಸೊ ಅದೇ ರೀತಿ ನಾವು ಕೂಡ ಜನಗಳ ದುಡ್ಡನ್ನ ಜನಗಳಿಗೆ ಹಂಚಿಕೆಯನ್ನ ಮಾಡ್ತಾ ಇದ್ವಿ ಅಲ್ವಾ? ಸೊ ನಾವೇನ್ ಮೋಸ ಮಾಡಿಲ್ವಲ್ಲ, ಜನಗಳ ದುಡ್ಡನ್ನ ಇಟ್ಕೊಂಡು ಸರ್ಕಾರಕ್ಕೆ ದುಡ್ಡನ್ನ ಮಾಡ್ಕೊಂಡು ಸೊ ನಮ್ಮ ಮನೆಗೆ ದುಡ್ಡನ್ನ ಬೆಳೆಸ್ಕೊಂತಿರ್ಲಿಲ್ಲ ನಾವು. ಜನಗಳ ಹತ್ರ ಬಂದಿರೋ ದುಡ್ಡನ್ನೇ ಜನಗಳಿಗೆ ಹಂಚಿಕೆಯನ್ನ ಮಾಡ್ತಾ ಇದ್ವಿ. ಇದು ತಪ್ಪ ಹಾಗಾದ್ರೆ ನಾವು ಮಾಡಿದ್ದು? ನೀವು ಈ ರೀತಿಯಾಗಿ ನಮ್ಗೆ ಮೋಸ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕೇಳ್ತಾ ಇದೆ. ಯಾಕಂದ್ರೆ ಇಲ್ಲಿ ಮಿನಿಮಮ್ ಅಂತ ನೋಡೋದಾದ್ರೂ ಕೂಡ ಒಬ್ಬ ಮಹಿಳೆಗೆ ಈಗ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ಯೋಜನೆಗಳ ಬಗ್ಗೆ ನೋಡೋದಾದ್ರೆ ಮಿನಿಮಮ್ 4,000 ರಿಂದ 5,000 ರೂಪಾಯಿ ಒಂದು ಮನೆಗೆ ಕೊಡ್ತಾ ಇತ್ತು. ಸೊ Gruhalakshmi 2,000 ರೂಪಾಯಿ, ಹಾಗೆ ಅನ್ನಭಾಗ್ಯದಿಂದ ಉಚಿತ ಅಕ್ಕಿ 5 ಕೆಜಿ, ಅದು ಮೋದಿ ಸರ್ಕಾರದಿಂದ ಬಂತು ಅಂದ್ರೆ ಇನ್ನ 5 ಕೆಜಿ ದುಡ್ಡು ಕೂಡ ನಿಮ್ಮ ಮನೆಗೆ ಮಿನಿಮಮ್ 500 ರೂಪಾಯಿಂದ ಹಿಡಿದು 1,500ದವರೆಗೂ ಕೂಡ ಬರ್ತಾ ಇತ್ತು ಅಲ್ವಾ? ಸೊ ಅದಲ್ದೇನೆ ನಿಮ್ಗೆ ಕರೆಂಟ್ ಬಿಲ್ ಫ್ರೀ ಆಗಿ ಉಳಿತಾ ಇತ್ತು. ಅಂಡ್ ಅದಕ್ಕಿಂತ ಹೆಚ್ಚಾಗಿ ಏನು ಉಚಿತ ಬಸ್ ಪ್ರಯಾಣ ಏನ್ ಮಾಡ್ತಾ ಇದ್ರಿ, ಅದ್ರಲ್ಲಿ ನಿಮ್ಗೆ ಟಿಕೆಟೇ ಇಲ್ಲ ಮಹಿಳೆಯರಿಗೆ. ಸೊ ಇಷ್ಟೆಲ್ಲ ನಾವು ಫ್ರೀ ಆಗಿ ಅನುಕೂಲವನ್ನ ಮಾಡ್ಕೊಟ್ಟು ಮಿನಿಮಮ್ ಅಂದ್ರೂ ತಿಂಗಳಿಗೆ 4,000 ರಿಂದ 5,000 ರೂಪಾಯಿ ಉಳಿತಾಯ ಮಾಡಿದ್ರು ಕೂಡ ನೀವು ನಮ್ಗಳಿಗೆ ಇಲ್ಲಿ ಮೋಸವನ್ನ ಮಾಡಿದ್ರಿ. ಅಂದ್ರೆ ಎಲ್ಲಾ ಜನಗಳು ಇಲ್ಲಿ ಮೋಸ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಹೇಳ್ತಾ ಇಲ್ಲ. ಯಾಕೆಂದ್ರೆ ಏನು 9 ಸ್ಥಾನವನ್ನು ನೀವು ನಮ್ಗೆ ಕೊಟ್ಟಿದ್ದೀರಾ ಕರ್ನಾಟಕ ರಾಜ್ಯದಲ್ಲಿ, ಅಲ್ಲಿಯ ಜನಗಳು ನಮ್ಗೆ ಮೋಸ ಮಾಡಿಲ್ಲ. ಆದ್ರೆ ಇನ್ನ ಉಳಿದಂತ ಮಹಿಳೆಯರಿಗೂ ಕೂಡ ನಾವು ಕೊಟ್ಟಿದ್ವಿ ಅಲ್ವಾ? ಇಲ್ಲಿ ಯಾವುದೇ ರೀತಿ ಜಾತಿ ತಾರತಮ್ಯವನ್ನ ನಾವು ಮಾಡಿರ್ಲಿಲ್ಲ. ಅಥವಾ ನೀವು ಏನು ಕಳೆದ ವಿಧಾನಸಭೆ ಎಲೆಕ್ಷನ್ ನಲ್ಲಿ ಬಿಜೆಪಿ ವೋಟ್ ಹಾಕಿದ್ರೋ JDSಗೆ ವೋಟ್ ಹಾಕಿದ್ರೋ ಗೊತ್ತಿಲ್ಲ, ಆದ್ರೆ ಎಲ್ರಿಗೂ ಕೂಡ ನಾವು Gruhalakshmi ಹಣ ಆಗಿರ್ಬೋದು ಅಥವಾ ಬೇರೆ ಎಲ್ಲಾ ಯೋಜನೆಗಳನ್ನು ಕೂಡ ನಾವು ಕೊಟ್ಟಿದ್ವಿ ಅಲ್ವಾ? ಆದ್ರೂ ಕೂಡ ನಮ್ಗೆ ನೀವು ಕೊಟ್ಟಿರೋದೆಷ್ಟು? ಕೇವಲ 9 ಸ್ಥಾನ. ಸೊ ಆ ಕಾರಣದಿಂದಾಗಿ ಏನು ಸಿಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ಕಾಂಗ್ರೆಸ್ ಶಾಸಕರೇ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನೀವು ಇಲ್ಲಿ ನಿಲ್ಲಿಸಬೇಕಾಗಿದ್ದು Gruhalakshmi 2000 ರೂಪಾಯಿ ಹಣವನ್ನ ನೀವು ನಿಲ್ಲಿಸಬೇಕು. ಯಾಕಂದ್ರೆ ಈ Gruhalakshmi 2000 ರೂಪಾಯಿ ಏನು ಬಿಟ್ಟಿ ಹಣ ಬಿಟ್ಟಿ ಹಣ ಕೊಡ್ತಿದ್ದಾರೆ ಅಂತ ಹೇಳ್ಕೊಂಡು ತಿರ್ಗಾಡ್ತಿದ್ರು ಜನಗಳು, ಮೇ ಬಿ ಆ ಬಿಟ್ಟಿ ಹಣ ಅವ್ರಿಗೆ ಜಾಸ್ತಿ ಆಗಿದೆ ಅನ್ಸುತ್ತೆ. ಸೊ ಸ್ಟಾಪ್ ಮಾಡ್ಬಿಡೋಣ, ಆ ಬಿಟ್ಟಿ ಹಣ ಅಂತ ಅನ್ನಿಸ್ಕೊಳ್ಳೋದು ಯಾಕೆ, ಬೇಡವೇ ಬೇಡ. ಸೊ ಅವ್ರಿಗೆ ಬಿಟ್ಟಿ ಹಣ ತಿಂದು ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ ಅನ್ಸುತ್ತೆ. ಅದೇ ದುಡ್ಡನ್ನ ನಾವು ಕಡು ಬಡವರಿಗೆ ಸಹಾಯವನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಚರ್ಚೆ ಮಾಡ್ತಾ ಇರುವಂತದ್ದು. ಹಾಗೆ ಇನ್ನೂ ಹೆಚ್ಚು ವೈರಲ್ ಆಗ್ತಾ ಇದ್ದಂತ ವಿಷಯ ಅಂತ ಹೇಳಿದ್ರೆ ಫ್ರೀ ಬಸ್ಸು ಅಲ್ವಾ, ಅಂದ್ರೆ ಶಕ್ತಿ ಯೋಜನೆ. ಸೊ ಉಚಿತ ಬಸ್ ಕೊಟ್ಟ ಮೇಲೆ ಬಸ್ಗಳು ತುಂಬಾನೇ ರಶ್ ಆಗ್ತಾ ಇತ್ತು. ಅದು ನಾನು ನೀವು ಎಲ್ಲರೂ ಕೂಡ ಒಪ್ಕೊಳ್ಬೇಕಾಗಿರುವಂತ ವಿಷಯನೇ. ಸೊ ಅದರಿಂದ ಏನು ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಏನು ವಯಸ್ಸಾಗಿರುವಂತ ನಾಗರಿಕರಿಗಾಗಿರ್ಬೋದು ಪ್ರತಿಯೊಬ್ಬರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಸೊ ಸೀಟೇ ಸಿಗೋದಿಲ್ಲ ಬಸ್ಗಳಲ್ಲಿ ಹತ್ತಿದ್ರು ಕೂಡ, ಹಾಗೆ ಎಲ್ಲ ನಿಂತ್ಕೊಂಡೇ ಓಡಾಡ್ಬೇಕು, ತುಂಬಾ ರಶ್ ಆಗತ್ತೆ ಅಂತ ಹೇಳ್ಬಿಟ್ಟು ಸೊ ಎಷ್ಟೋ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದು ಉಂಟು, ಹಾಗೆ ಕೋರ್ಟ್ ವರ್ಗೂ ಕೂಡ ಮೊರೆ ಹೋಗಿದ್ದು ಉಂಟು, ಓಕೆನಾ. ಆದ್ರೂ ಕೂಡ ಶಕ್ತಿ ಯೋಜನೆಯನ್ನ ಸರ್ಕಾರದಲ್ಲಿ ಬಂದ್ ಮಾಡೇ ಇರ್ಲಿಲ್ಲ. ಸೊ ಇನ್ನೂ ಅತಿ ಹೆಚ್ಚು ಬಸ್ಗಳನ್ನ ನಾವು ಪ್ರಯಾಣ ಮಾಡೋರ್ಗೋಸ್ಕರ ಬಿಡುಗಡೆಯನ್ನ ಮಾಡ್ತೀವಿ, ಸೊ ಇದರಿಂದ ತೊಂದರೆ ಆಗೋ ರೀತಿ ನಾವು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಒಪ್ಕೊಂಡಿತ್ತು. ಆದ್ರೆ ಇವಾಗ ಸದ್ಯಕ್ಕೆ ಇಲ್ಲಿ ವೈರಲ್ ಆಗ್ತಿದ್ದಿದ್ದೇ ಶಕ್ತಿ ಯೋಜನೆ ಮತ್ತೆ Gruhalakshmi ಯೋಜನೆ ಆಗಿರೋದ್ರಿಂದ ಸೊ ನೀವು ಈ ಎರಡು ಮುಖ್ಯವಾಗಿ ನೀವು ಈ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಶಾಸಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ನೀವೀಗ ಕೇಳ್ಬೋದು, ಅನಿತಾ ಟೈಟಲ್ ಮತ್ತೆ ತಮ್ನೈಲ್ ಅಲ್ಲಿ 3 ಗ್ಯಾರಂಟಿ ಯೋಜನೆಗಳನ್ನ ರದ್ದು ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ ಅಂತ ಅಂದ್ರಿ ಅಲ್ವಾ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ಇವಾಗ ಚರ್ಚೆ ಆಗ್ತಾ ಇರೋದು ಕೇವಲ ಎರಡೇನೆ, ಆದ್ರೆ ಅವ್ರು ಹೇಳಿರೋದು 3, ಬಟ್ ಬಾಯ್ ಬಿಟ್ಟಿರೋದು Gruhalakshmi ಮತ್ತೆ ಶಕ್ತಿ ಯೋಜನೆಯನ್ನ ಬಂದ್ ಮಾಡ್ಬೇಕು ಅಂತ ಹೇಳಿ ಕೇಳಿದ್ದಾರೆ. ಬಟ್ ಗೊತ್ತಿಲ್ಲ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನು ತೀರ್ಮಾನವನ್ನ ಕೈಗೊಳ್ತಾರೆ ಅಂತ ಹೇಳ್ಬಿಟ್ಟು. ಇವರು ಕೇಳ್ಕೊಂತಾ ಇರುವಂತಹ Gruhalakshmi ಮತ್ತೆ ಶಕ್ತಿ ಯೋಜನೆಯನ್ನೇ ಕ್ಯಾನ್ಸಲ್ ಮಾಡ್ತಾರಾ ಅಥವಾ ಬೇರೆ ಯಾವ್ದಾದ್ರು ಯುವ ನಿಧಿನೋ ಅಥವಾ ಅನ್ನಭಾಗ್ಯನೋ ಅಥವಾ ಗೃಹ ಜ್ಯೋತಿ ಕ್ಯಾನ್ಸಲ್ ಮಾಡ್ತಾರೋ ಗೊತ್ತಿಲ್ಲ. ಹಾಗೆ ಏನು ಯಾವ್ದು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಮಹಿಳೆಯರಿಗೆ ತುಂಬಾನೇ ಖುಷಿ ಆಗತ್ತೆ. ಎಲ್ಲಾ ಮಹಿಳೆಯರಿಗೆ ಅಂತ ಅನ್ಕೊಳ್ಳೋದಿಕ್ ಆಗಲ್ಲ, ಯಾಕೆಂದ್ರೆ ಎಲ್ಲಾ ಮಹಿಳೆಯರು ಆಗಿದ್ದಿದ್ರೆ ಎಲ್ರು ಕೂಡ ನಮ್ಗೆ ಓಟ್ ಹಾಕ್ತಿದ್ರಲ್ವಾ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಹೇಳ್ತಾ ಇರುವಂತದ್ದು. ಹಾಗೆ ಇಲ್ಲಿ ನೀವು ಕೂಡ ಇನ್ನು ಪ್ರಶ್ನೆಯನ್ನ ಮಾಡ್ಬೋದು, ಸೊ ಇವರು ನಮ್ಗೆ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದು ವಿಧಾನಸಭೆ ಎಲೆಕ್ಷನ್ ಅಲ್ವಾ, ಸೊ ಆ ಕಾರಣದಿಂದಾಗಿ ನಾವು ಅವ್ರಿಗೆ ಓಟನ್ನು ಕೂಡ ಹಾಕಿದ್ವಿ. ಸೊ ಇವಾಗ ಯಾಕೆ ಅವ್ರು ಹಾಗಾದ್ರೆ ನಮ್ಗೆ ಕ್ಯಾನ್ಸಲ್ ಮಾಡ್ಬೇಕು, ಇದು ತಪ್ಪಲ್ವಾ, ಲೋಕಸಭೆನಲ್ಲಿ ಅವ್ರು ಹೇಳಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇದಕ್ಕೂ ಕೂಡ ಅವ್ರು ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾವ್ ಈಗಾಗ್ಲೇ 5 ಗ್ಯಾರಂಟಿ ಯೋಜನೆಗಳನ್ನ ನಿಮ್ಗೆ ತಲುಪಿಸ್ತಾ ಇದ್ವಿ, ಇದ್ರ ಜೊತೆಗೆ ಸೊ ನಮ್ಮನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಸಿದ್ರೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಮತ್ತೆ ಒಂದೊಂದು ಲಕ್ಷ ರೂಪಾಯಿಯನ್ನು ಕೂಡ ಖಂಡಿತವಾಗ್ಲೂ ಕೊಡ್ತಾ ಇದ್ವಿ. ಅದೊಂದೇ ಯೋಜನೆ ಅಲ್ಲ, ಸೊ ಒಟ್ಟಾರೆ ನಾವು ಸಹಾಯ ಮಾಡ್ತಿದ್ದಿದ್ದೆ ನಮ್ಮ ಬಡ ಜನಗಳಿಗೋಸ್ಕರ. ಆದ್ರೆ ಈ ಮೋದಿಜಿ ಸರ್ಕಾರ ಏನಿದೆ ಕಮಲ, ಅದು ಖಂಡಿತವಾಗ್ಲೂ ನಿಮ್ಗಳಿಗೆ ಸಹಾಯ ಮಾಡೋದಿಲ್ಲ.
ಸೊ ದೇಶದ ಅಭಿವೃದ್ಧಿ ಅಂತ ಹೇಳುತ್ತಾ ಹೊರತು ಸೊ ನಾವು ಮಾಡಿರುವಷ್ಟು ಅಭಿವೃದ್ಧಿ ಅವರು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಕಾಂಗ್ರೆಸ್ ಸರ್ಕಾರ ಕೂಡ ಅವರ ವಿರುದ್ಧವಾಗಿ ನಡೀತಾ ಇದೆ. ಹಾಗೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸರ್ ಅವರು ಕೂಡ ಒಂದು ಮಾತನ್ನ ಹೇಳ್ತಾರೆ. ಸೊ ಇವತ್ತು ಮೋದಿಜಿ ಮತ್ತೆ ಪ್ರಧಾನಿ ಆಗ್ಲಿಕ್ಕೆ ಕ್ಷಣಗಣನೆ ಅಂತ ಹೇಳಿ ಹೇಳ್ತಾ ಇರ್ಬೋದು, ಆದ್ರೆ ಇಲ್ಲಿಗೆ ನಮ್ಮ ಒಂದು ಹೋರಾಟ ಮುಗಿಯೋದಿಲ್ಲ. ಮೋದಿ ವಿರುದ್ಧ ಯಾವತ್ತೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಮತ್ತೆ 5 ವರ್ಷಕ್ಕೊಮ್ಮೆ ಲೋಕಸಭಾ ಚುನಾವಣೆ ಬಂದೇ ಬರುತ್ತೆ, ಆಗ್ಲೂ ಕೂಡ ಮೋದಿ ವಿರುದ್ಧ ನಾವು ನಿಂತೇ ನಿಲ್ತೀವಿ ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ. ಸೊ ಈಗ ಫೈನಲಿ ನಿಮ್ಮ ಅಭಿಪ್ರಾಯ ತುಂಬಾನೇ ಮುಖ್ಯ ಆಗಿರುತ್ತೆ. ಹಾಗೆ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ನಿಮ್ಗಳಿಗೆ ಏನ್ ಅನ್ಸುತ್ತೆ? ಓಕೆ, ಈಗ ಕಾಂಗ್ರೆಸ್ ಮಾಡ್ತಾ ಇರೋದು ಕರೆಕ್ಟ್ ಆಗಿದ್ಯಾ? ಸೊ ಉಂಡು ಮನೆಗೆ ದ್ರೋಹವನ್ನ ಮಾಡಿದ್ರು ನಮ್ಮ ಕರ್ನಾಟಕದ ಜನತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರನೇ ಇವಾಗ ಹೇಳ್ತಾ ಇದೆ. ಸೊ ಹೌದಾ, ಆ ರೀತಿನೇ ಮಾಡಿದ್ರ ಜನಗಳು ಅಥವಾ ಜನಗಳು ಇಲ್ಲಿ ತಪ್ಪು ಮಾಡ್ಲಿಲ್ವಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನಿಮ್ಗಳಿಗೆ ಈಗ ಏನು ಸರ್ಕಾರ 3 ಯೋಜನೆಗಳನ್ನ ಬಂದ್ ಮಾಡ್ಬೇಕು ಅಂತ ಹೇಳಿ ತಿಳಿಸ್ತಾ ಇದೆ ಅಲ್ವಾ, ನಿಮ್ಗೆ ಯಾವ್ದು 3 ಬಂದ್ ಆಗ್ಬೇಕು, ಇನ್ನ ಯಾವ್ದು 2 ಯೋಜನೆಗಳು ಉಳ್ಕೋಬೇಕು ನಿಮ್ಗಳಿಗೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನೀವ್ ಎಷ್ಟು ಕಮೆಂಟ್ ಮಾಡ್ತೀರೋ ಅಷ್ಟು ಕಮೆಂಟ್ಸ್ಗಳು ಖಂಡಿತವಾಗ್ಲೂ ಸರ್ಕಾರಕ್ಕೆ ರೀಚ್ ಆಗತ್ತೆ, ಓಕೆನಾ? ಸೊ ಸುಮ್ನೆ ವಿಡಿಯೋ ನೋಡ್ಬಿಟ್ಟು ಏ ಇದೆಲ್ಲ ಏನಪ್ಪಾ ಅಂತ ಹೇಳಿ ಖಂಡಿತವಾಗ್ಲೂ ಸುಮ್ನಾಗಕ್ ಹೋಗ್ಬೇಡಿ. ಸೊ ಇದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್, ಓಕೆನಾ? ಸೊ ಸೋಷಿಯಲ್ ಮೀಡಿಯಾದಿಂದನೇ ಈ ರೀತಿ ನ್ಯೂಸ್ಗಳು ವೈರಲ್ ಆಗೋಕೆ ಸಾಧ್ಯ ಆಗುವಂತದ್ದು. ಸೊ ನಿಮ್ಗೆ ಇನ್ನೂ ಕಾಂಗ್ರೆಸ್ ಗ್ಯಾರಂಟಿಗಳು ಬೇಕು ಅಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಇಲ್ಲ ಎಲ್ಲಾ ಯೋಜನೆಗಳನ್ನು ಬಂದೇ ಮಾಡಿ, ಇದರಿಂದ ಏನು ಉಪಯೋಗ ಆಗ್ತಾ ಇಲ್ಲ, ದೇಶದ ಅಭಿವೃದ್ಧಿ ಕಡೆಗೆ ಗಮನ ಹರಿಸ್ಲಿ ಸರ್ಕಾರ ಅನ್ನೋರು ಯಾರಾದ್ರೂ ಇದ್ರೂ ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಬಹುದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈಗ ಲೋಕಸಭಾ ಚುನಾವಣೆ 2024ರಲ್ಲಿ ಸದ್ಯಕ್ಕೆ ಈ Gruhalakshmi ಬಗ್ಗೆ ಚರ್ಚೆ ಆಗ್ತಾ ಇರುವಂತ ವಿಷಯ, ಓಕೆನಾ? ಸೊ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇವತ್ತಿಗೆ ನನ್ನ ಚಾನಲ್ ಅಂದ್ರೆ ನನ್ನ ಚಾನಲ್ ಅನ್ನೋದ್ಕಿಂತ ಹೆಚ್ಚಾಗಿ ನಮ್ಮ ಚಾನಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವಿರೋದ್ರಿಂದನೇ ಇವತ್ತು ನಮ್ಮ ಚಾನಲ್ ಬಂದು 5 ಲಕ್ಷ ಜನ ಸಬ್ಸ್ಕ್ರೈಬರ್ಸ್, ಅಂದ್ರೆ 5 ಲಕ್ಷ ಜನ ನನ್ನ ಕರ್ನಾಟಕದ ಜನತೆ ನನ್ಗೆ ಆಶೀರ್ವಾದ ಮಾಡಿದೀರಾ ಅಂತ ಹೇಳಿದ್ರೆ ತಪ್ಪೇ ಆಗೋದಿಲ್ಲ. ಸೊ ಇದು ಸುಲಭದ ಮಾತಲ್ಲ, ನಮ್ಮ ಚಾನಲ್ ಈಗ 5 ಲಕ್ಷ ಸಬ್ಸ್ಕ್ರೈಬರ್ಸ್ ನ ಹೊಂದಿರೋದು ತುಂಬಾನೇ ಖುಷಿ ಕೊಡೋ ವಿಷಯ ನಮ್ಗೆ ಅಂತಾನೆ ಹೇಳ್ಬೋದು. ಸೊ ಅತಿ ಕಡಿಮೆ ಸಮಯದಲ್ಲಿ ಇದು ಸಾಧ್ಯ ಆಗಿದೆ. ಸೊ ಇನ್ನು ನಾನ್ ಯೂಟ್ಯೂಬ್ ಚಾನಲ್ ನ ಓಪನ್ ಮಾಡಿ ಈ ಆಗಸ್ಟ್ ಬಂದ್ರೆ 2 ವರ್ಷ ಆಗತ್ತೆ. ಸೊ 2 ವರ್ಷದ ಒಳಗಡೆನೆ, ಇನ್ನು ಜೂನ್ ತಿಂಗಳಲ್ವಾ ಇದು, ಸೊ 2 ವರ್ಷ ಕೂಡ ಆಗಿಲ್ಲ, ಆದ್ರೂ ಕೂಡ 5 ಲಕ್ಷ ಜನ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸವನ್ನ ಕೊಟ್ಟು ಆಶೀರ್ವಾದ ಮಾಡಿ ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಸೊ ಅದಕ್ಕೆಲ್ರಿಗೂ ಕೂಡ ಕೋಟಿ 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 ಧನ್ಯವಾದಗಳು. ಖಂಡಿತವಾಗ್ಲೂ ನನ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಸೊ ಈ 5 ಲಕ್ಷ ಮುಂದೆ 10 ಲಕ್ಷ ಆದ್ರೂ ಆಗ್ಬೋದು, ಗೊತ್ತಿಲ್ಲ. 5 ಲಕ್ಷನೇ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ 10 ಲಕ್ಷ ಅದು ಕನ್ಸು, ಗೊತ್ತಿಲ್ಲ ಏನಾಗತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇಷ್ಟು ಕೊಟ್ಟಿದ್ದೀರಲ್ಲ, ಅದಕ್ಕೆ ನಾನು ಯಾವಾಗ್ಲೂ ಚಿರಋಣಿ. ಹಾಗೆ ನಿಮ್ಗೆ ಹೆಲ್ಪ್ ಆಗುವಂತ ವಿಡಿಯೋಸ್ಗಳನ್ನ ನಿಮ್ಗೆ ಅನುಕೂಲ ಆಗೋ ರೀತಿನಲ್ಲಿ ಖಂಡಿತವಾಗ್ಲೂ ನಾನು ಮುಂದಿನ ದಿನಗಳಲ್ಲೂ ಕೂಡ ನಾನು ಮಾಡ್ಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನವನ್ನ ಪಡ್ತೀನಿ. ಸೊ ನಿಮ್ಮ ವಿಶಸ್ ನನ್ಗೆ ತುಂಬಾನೇ ಮುಖ್ಯ ಆಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮ ವಿಶಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಸೊ ಎಲ್ಲರೂ ಕೂಡ ವಿಶ್ ಮಾಡಿ, ಹಾಗೆ ನನ್ಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಕೇಳ್ಕೊಂತೀನಿ. ಓಕೆ ಫ್ರೆಂಡ್ಸ್, ಇನ್ನು ಏನಾದ್ರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.